ನೀವು ನೋಡ್ತಿದ್ದೀರಾ ಕೊಪ್ಪಳ ನ್ಯೂಸ್, ನೇರ ನಿಷ್ಠುರ ನಿಖರ.
ಮತ್ತೆ ಪ್ರಾರಂಭ ಆಯಿತು ನಮ್ಮ ಕೊಪ್ಪಳ ಜಿಲ್ಲೆಗೆ ಅಕ್ರಮ ಮರಳುಗಾರಿಕೆಯನ್ನು ತಡೆಗಟ್ಟರೆ ಅಂತ ಹೇಳಿ. ಈ ಸಾಕಷ್ಟು ಬಾರಿ ಮನವಿ ಕೊಟ್ಟಿದ್ರು, ಮತ್ತೆ ಹೋರಾಟಗಳಾಗಿದ್ವು. ಹಾಗೆ ಎಷ್ಟೋ ಪತ್ರಿಕೆ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿ ಬಿತ್ತರವಾಗಿತ್ತು. ಆದಾಗ್ಯೂ ಸಹ ಅಕ್ರಮ ಮರಳುಗಾರಿಕೆ ಅಂತಕ್ಕಂಥದ್ದು ಒಂದ್ ಕಡೆ ಸ್ವಲ್ಪ ದಿನಗಳ ಮಟ್ಟಿಗೆ ನಿಂತಿತ್ತು. ಕ್ರಮೇಣ ರೇಡ್ ಆದ ಬಳಿಕ ಮತ್ತೆ ಇವಾಗ ಮುನ್ನೆಲೆಗೆ ಬಂದಿದೆ. ಈ ಕುರಿತು ಭಾರತೀಯ ಜನತಾ ಪಕ್ಷದ ನಿಯೋಗ ಇವತ್ತು ಜಿಲ್ಲಾಧಿಕಾರಿಗಳಿಗೆ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅರಸಿದ್ದಿ ಅವರಿಗೆ ಮನವಿಯನ್ನು ಸಲ್ಲಿಸಿದ್ದಾರೆ. ಬಿಜೆಪಿ ನಿಯೋಗದ ವಿಧಾನ ಪರಿಷತ್ ಸದಸ್ಯೆ ಶ್ರೀಮತಿ ಹೇಮಲತಾ ನಾಯಕ್, ನಿಕಟಪೂರ್ವ ಲೋಕಸಭಾ ಅಭ್ಯರ್ಥಿಯಾದ ಡಾಕ್ಟರ್ ಬಸವರಾಜ್ ಕ್ಯಾವಟ್ ಇವರ ನೇತೃತ್ವದಲ್ಲಿ ಜಿಲ್ಲಾ ಭಾರತೀಯ ಜನತಾ ಪಕ್ಷದ ಮುಖಂಡರು, ಕಾರ್ಯಕರ್ತರು ಈ ಅಕ್ರಮ ಮರಳು ದಂಧೆ ತಡೆಗಟ್ಟಬೇಕು ಮತ್ತು ಅಧಿಕೃತ ಮರಳು ಕೇಂದ್ರಗಳನ್ನ ತೆರೆದು ಅನಧಿಕೃತ ಮರಳು ಅಡ್ಡೆಗಳನ್ನ ಸಂಪೂರ್ಣ ಕಡಿವಾಣ ಹಾಕಬೇಕು ಅಂತ ಹೇಳಿ ಮನವಿ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಜಿಲ್ಲಾ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆ ಶ್ರೀಮತಿ ಪುಷ್ಪಲತಾ ಮೇಡಮ್ ಅವರು ಮತ್ತು ಅವರ ತಂಡ ಪೊಲೀಸ್ನ ನಿಯೋಜನೆ ಮಾಡ್ಕೊಂಡು ಇವತ್ತು ಆ ಅಕ್ರಮ ಮರಳುಗಾರಿಕೆ ಎಲ್ಲೆಲ್ಲಿ ನಡೀತಾ ಇದೆ ಅಂತಕ್ಕಂಥದ್ರ ಕುರಿತು ಸಂಪೂರ್ಣ ಮಾಹಿತಿಯನ್ನ ಪಡೆದು ರೇಡ್ಗೇನೋ ಹೋಗಿದ್ದಾರೆ ಅಂತ ಕೇಳಿದ್ವಿ. ಈಗ ತಾನೇ ಬಂದಿರತಕ್ಕಂಥ ಬ್ರೇಕಿಂಗ್ ನ್ಯೂಸ್ ಇದು. ನಿನ್ನೆ ಬಂದ್ಬಿಟ್ಟು ಹಳೆ ಬಂಡಿಯಾರ್ಲಪುರ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಅಲ್ಲಿ ಸುತ್ತಮುತ್ತಲು ಎಲ್ಲಿ ಅಕ್ರಮ ಮರಳುಗಾರಿಕೆ ನಡೀತಾ ಇತ್ತು, ಅಲ್ಲಿ ಕೂಡ ದಾಳಿ ಮಾಡಿದ್ರು ಅನ್ನೋ ಮಾಹಿತಿ ಇದೆ. ನೋಡೋಣ ಇವತ್ತು ಏನಾಗುತ್ತೋ ಅಂತಕ್ಕಂಥದ್ದನ್ನ ಕಾದ್ ನೋಡೋಣ. ಅಕ್ರಮ ಮರಳುಗಾರಿಕೆ ಅಂತಕ್ಕಂಥದ್ದು ನಿಲ್ಲುತ್ತಾ? ಲಾಸ್ಟ್ ಕೊನೆ ಬಾರಿ ನಾವು ಈ ಪ್ರಶ್ನೆ ಕೇಳಿದ್ವಿ. ಇದು ಒಂದ್ ರೀತಿ ಹೆಂಗಂತಂದ್ರೆ 30-40 ವರ್ಷಗಳಿಂದ ಈ ಭಾಗದ ಜನರಿಗೆ ಕುಡಿಯುವ ನೀರನ್ನ ಕೊಡ್ತಕ್ಕಂತಹ ಒಡಲು ಏನಿದೆ ತುಂಗಭದ್ರಾ ಒಡಲು, ಹಲವಾರು ಪ್ರಾಣಿಗಳು ಪಕ್ಷಿಗಳು ಆ ನೀರನ್ನ ಆಶ್ರಿತವಾಗಿ ಬದುಕ್ತಾ ಇದ್ದಾವೆ. ತುಂಗಭದ್ರಾ ಅಂತಕ್ಕಂಥದ್ದು ನಮ್ಮ ವರ, ನಮ್ಮ ಭಾಗದ ಒಂದು ದೇವತೆ. ಈ ಗಂಗೆಯನ್ನು ಉಂಟು ಮಾಡಿಸ್ತಕ್ಕಂಥ ತುಂಗಭದ್ರೆ ಇದ್ರ ಬಗ್ಗೆ ಯಾರು ಕೇಳ್ತಾ ಇಲ್ವಲ್ಲ ಅನ್ನೋ ಒಂದು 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 ವಿಶಿಷ್ಟ ಬರಹವನ್ನ ಸ್ಥಳೀಯ ಕನ್ನಡಪ್ರಭ ಪತ್ರಿಕೆಯಲ್ಲೂ ನಾವು ನೋಡಿದ್ವಿ. ಮತ್ತು ಕೆಲವು ಸುದ್ದಿ ಮಾಧ್ಯಮಗಳು ಅತ್ಯಂತ ಕಠಿಣವಾಗಿ ಸುದ್ದಿ ಬಿತ್ತರಿಸಿದ್ದು. ಈ ಕುರಿತು ಏನಾಗ್ಬಿಡುತ್ತಂತಂದ್ರೆ ಇದು ಕೆಲವರಿಗೆ ಕೆರಳಿಸಿದೆ. ಹಾಗೆ ಬಿಜೆಪಿ ನಿಯೋಗ ಒಂದು ಮನವಿ ಕೊಟ್ಟಿದ್ದಕ್ಕೂ ಒಂದು ಕಠಿಣವಾಗಿ ಈ ಇಲಾಖೆ ಮತ್ತು ಪೊಲೀಸ್ ಇಲಾಖೆಗಳಲ್ಲಿ ದಿಟ್ಟ ಹೆಜ್ಜೆ ಅಂತಕ್ಕಂಥದ್ದು ಇಡ್ತಾ ಇದ್ದಾರೆ. ಇವತ್ತು ಕಾದ್ ನೋಡೋಣ, ಯಾವ್ಯಾವ ಅಕ್ರಮ ಅಡ್ಡೆಗಳ ಮೇಲೆ ದಾಳಿ ಆಗುತ್ತೋ, ಎಷ್ಟು ಪ್ರಕರಣಗಳಾಗ್ತವೋ ಅಥವಾ ಆಗಲ್ವೋ, ಇನ್ನೇನೇನು ಸಮಸ್ಯೆಗಳು ಬಗೆಹರಿತೋ ಅಂತ ಕಾದ್ ನೋಡೋಣ. ನೇರ ನಿಷ್ಠುರ ನಿಖರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಕೊಪ್ಪಳ ನ್ಯೂಸ್.